ನಮಸ್ಕಾರ ರೀ, ವಿಡಿಯೋ ನೋಡ್ತಿರುವಂತಹ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ನನ್ನ ಹೃದಯಾಂತರಾಳದಿಂದ ಸ್ವಾಗತ. ಬರ್ರಿ, ವಿಡಿಯೋನ ಪೂರ್ತಿ ನೋಡ್ರಿ, ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ವಿಡಿಯೋನ ಶೇರ್ ಮಾಡಿರಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಫಂಕ್ಷನ್ಗಳಲ್ಲಿ ಏನೇನು ವೆರೈಟಿ ಊಟದ ಐಟಮ್ ಇರುತ್ತೆ ಅಂತ ಕೆಲವೊಂದನ್ನು ನೋಡ್ಕೊಂಡು ಬರೋಣ ಬರ್ರಿ. ಉಪ್ಪಿನಕಾಯಿ, ಹುಗ್ಗಿ, ಟೊಮೊಟೊ ಚಟ್ನಿ, ಹೀರೆಕಾಯಿ ಚಟ್ನಿ, ಉಸುಳಿ ಮತ್ತು ಬದನೆಕಾಯಿ ಪಲ್ಯ, ಚಪಾತಿ, ರೊಟ್ಟಿನೂ ಇರುತ್ತೆ. ಇವತ್ತು ರೊಟ್ಟಿ ಇಟ್ಟಿಲ್ಲ ಅವರು. ಉಳ್ಳಿಗಡ್ಡೆ ಬಜ್ಜಿ ಮತ್ತು ರೈಸು, ರೈಸ್ ಜೊತೆಗೆ ಸಾಂಬಾರು. ನೋಡಿರಿ, ರೈಸ್ ಎಷ್ಟು ಚಂದ ಅದ ನೋಡ್ರಿ. ಸಾಂಬಾರು, ಪಾಪಡ್, ಲೆಮನ್. ನೋಡ್ರಿ, ಬಜ್ಜಿ ಮಾಡತ್ತಾರ. ವಿಡಿಯೋದಲ್ಲಿ ನಿಮಗೆ ಏನು ಇಷ್ಟ ಆಯಿತು, ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಆ ರೆಸಿಪಿನ ನಾನು ಮಾಡಿ ತೋರಿಸ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.